ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.
ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನು ಕೆಲವೇ ಗಂಟೆ ಬಾಕಿ ಇದೆ. ಈಗಾಗಲೇ ಬಿಗ್ ಬಾಸ್ ಫಿನಾಲೆಯ ಮೊದಲ ದಿನದ ಶೂಟ್ ಮುಗಿದು ಹೋಗಿದೆ. ಶನಿವಾರದ ಶೂಟ್ ಮುಗಿದಿದ್ದು ಇನ್ನೇನಿದ್ರೂ ನಾಳೆ ಎಪಿಸೋಡ್ ಶೂಟ್ ಆಗೋದು ಮಾತ್ರ ಬಾಕಿ ಇದೆ. ಹೀಗಾಗಿ ಬಿಗ್ ಬಾಸ್ ಫಿನಾಲೆಯ ಅಂತಿಮ ಮೂವರ ಪಟ್ಟಿ ಲೀಕ್ ಆಗಿದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಇಂತಹ ಎಲಿಮಿನೇಷನ್ ಹಿಂದೆಂದೂ ನಡೆದಿರಲಿಲ್ಲ. ಬಹುಶಃ ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಒಂದೇ ದಿನ ಮೂವರು ಸ್ಪರ್ಧಿಗಳನ್ನ ಹೊರಕಳಿಸಿದ್ದಾರೆ. ಕಳೆದ ಶನಿವಾರ ಧನರಾಜ್ ಅವರು ಹೊರಬಂದರೆ ಭಾನುವಾರ ಗೌತಮಿ ಹೊರಬಂದಿದ್ರು. ಆದರೆ ಈ ವಾರ ಒಂದೇ ದಿನದಲ್ಲಿ ಮೂವರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಕಿಕ್ಔಟ್ ಮಾಡಿದೆ. ಕೊನೆ ಪಕ್ಷ ಫಿನಾಲೆ ದಿನ ಅಂದರೆ ಟ್ರೋಫಿ ಯಾರಿಗೆ ಅಂತ ಅನೌನ್ಸ್ ಮಾಡೋ ದಿನದವರೆಗಾದರೂ ಆರು ಸ್ಪರ್ಧಿಗಳು ಇರ್ತಾರೆ ಅಂತ ಅನ್ಕೊಂಡಿದ್ವಿ. ಇವತ್ತು ಒಂದೇ ದಿನ ಬಿಗ್ ಬಾಸ್ ಮನೆ ಖಾಲಿ ಖಾಲಿಯಾಗಿದೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರೋದು ಕೇವಲ ಮೂವರು ಮಾತ್ರ. ಹಾಗಾದರೆ ಇವತ್ತು ಹೊರಹೋಗಿರುವ ಆ ಮೂವರು ಸ್ಪರ್ಧಿಗಳು ಯಾರ್ಯಾರು, ಫಿನಾಲೆ ದಿನ ಕಾಲಿಟ್ಟ ಆ ಮೂವರು ಸ್ಪರ್ಧಿಗಳು ಯಾರು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ ಶುರುವಾದಾಗಿನಿಂದ ತುಂಬ ಹೋಪ್ ಇಟ್ಕೊಂಡಿದ್ದ ಸ್ಪರ್ಧಿ ಅಂದರೆ ಅದು ಉಗ್ರಂ ಮಂಜು. ಉಗ್ರಂ ಮಂಜು ಫಿನಾಲೆಗೆ ಹೋಗೇ ಹೋಗ್ತಾರೆ, ಟಾಪ್ ತ್ರೀನಲ್ಲಿ ಇದ್ದೇ ಇರ್ತಾರೆ ಅಂತ ಬಹುತೇಕರು ಗೆಸ್ ಮಾಡಿದ್ರು. ಯಾಕಂದ್ರೆ ಬಿಗ್ ಬಾಸ್ ಶುರುವಾದ ಮೊದಲ ವಾರದಿಂದಲೂ ಮಂಜು ತನ್ನ ಆಕ್ರಮಣಕಾರಿ ಆಟದಿಂದ ಎಲ್ಲರ ಗಮನ ಸೆಳೆದಿದ್ರು. ಇವರ ಆಟ ನೋಡಿದ ಕಿಚ್ಚ ಸುದೀಪ್ ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ಹೈಪ್ ಇದ್ದ ಮಂಜು ಇವತ್ತು ಬಿಗ್ ಬಾಸ್ ತೊರೆದ ಮೊದಲ ಸ್ಪರ್ಧಿಯಾಗಿದ್ದಾರೆ. ಫಿನಾಲೆಗೆ ಬಂದು ಒಂದೇ ದಿನ ಬಾಕಿ ಇರುವಂತೆ ಬಿಗ್ ಬಾಸ್ಗೆ ವಿದಾಯ ಹೇಳಿದ್ದಾರೆ. ಇನ್ನು ಎರಡನೇ ಸ್ಪರ್ಧಿ ಮೋಕ್ಷಿತಾ ಪೈ. ನಿಜ ಹೇಳಬೇಕು ಅಂದ್ರೆ ಮೋಕ್ಷಿತಾ ಲಕ್ ಮೇಲೆ ಫಿನಾಲೆಗೆ ಬಂದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲರಿಗೂ ಅರ್ಥ ಆಯ್ತಾ ಅಂತ ಕೇಳ್ತಿದ್ದ ಮೋಕ್ಷಿತಾ ಅದೆಷ್ಟರ ಮಟ್ಟಿಗೆ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡಿದ್ರೋ ದೇವರೇ ಬಲ್ಲ. ಪ್ರಾಮಾಣಿಕತೆ ಬಗ್ಗೆ ಮಾತನಾಡ್ತಿದ್ದ ಮೋಕ್ಷಿತಾ ಅದೆಷ್ಟರ ಮಟ್ಟಿಗೆ ಪ್ರಾಮಾಣಿಕರಾಗಿದ್ರೋ ಗೊತ್ತಿಲ್ಲ. ಅಲ್ಲಿನ ವಿಚಾರವನ್ನ ಇಲ್ಲಿಗೆ, ಇಲ್ಲಿನ ವಿಚಾರವನ್ನ ಅಲ್ಲಿಗೆ ತಲುಪಿಸುತ್ತಿದ್ದರು. ಹೇಳ್ಬೇಕಂದ್ರೆ ಮೋಕ್ಷಿತಾ ಅವರು ಬಿಗ್ ಬಾಸ್ ಫಿನಾಲೆಗೆ ಬಂದಿದ್ದೇ ಹನುಮಂತನನ್ನ ಕೃಪಾ ಕಟಾಕ್ಷದಿಂದ. ಅದು ಏನೇ ಇದ್ರೂ ಮೋಕ್ಷಿತಾ ಅವರು ಬಿಗ್ ಬಾಸ್ ಹನ್ನೊಂದರ ನಾಲ್ಕನೇ ರನ್ನರ್ ಆಗಿ ಹೊರಬಂದಿದ್ದಾರೆ. ಇನ್ನು ಮೂರನೇ ಸ್ಪರ್ಧಿಯಾಗಿ ಆಚೆ ಬಂದಿರೋದು ಭವ್ಯ ಗೌಡ. ಭವ್ಯ ಬಗ್ಗೆ ಎಷ್ಟು ನೆಗೆಟಿವ್ ಇದೆಯೋ ಅಷ್ಟೇ ಪಾಸಿಟಿವ್ ಇದೆ. ನಿಜ ಹೇಳಬೇಕು ಅಂದರೆ ಈ ಬಾರಿ ಟ್ರೋಫಿ ಗೆಲ್ಲಕ್ಕೆ ಎಲ್ಲ ಲಕ್ಷಣಗಳಿದ್ದ ಹೆಣ್ಣು ಮಗಳು ಇವರು. ತನ್ನ ಹಠ, ಎನರ್ಜಿಯಿಂದಲೇ ಹೆಸರುವಾಸಿಯಾಗಿದ್ದರು. ಟಾಸ್ಕ್ ವಿಚಾರ ಬಂದಾಗ ಘಟಾನುಘಟಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ರು. ಇವೆಲ್ಲ ಪಾಸಿಟಿವ್ ಆದರೆ ಕೆಲವೊಂದಿಷ್ಟು ನೆಗೆಟಿವ್ ವಿಚಾರಗಳಿವೆ. ನಾಲಿಗೆ ಮೇಲೆ ಹಿಡಿತವಿರಲಿಲ್ಲ. ಇನ್ನೊಬ್ಬರನ್ನ ಅಣಕಿಸ್ತಾ ಇದ್ರು, ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ತಾ ಇದ್ರು. ಕೆಲವೊಂದಿಷ್ಟು ಸಮಯದಲ್ಲಿ ಮೋಸದ ಆಟವನ್ನ ಆಡ್ತಾ ಇದ್ರು. ಅದು ಏನೇ ಇದ್ರೂ ಭವ್ಯ ಅವರು ಬಿಗ್ ಬಾಸ್ನ ಮೂರನೇ ರನ್ನರ್ ಅಪ್ ಆಗಿ ಆಚೆ ಬಂದಿದ್ದಾರೆ. ಇನ್ನು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರೋದು ಮೂವರು ಮಾತ್ರ. ತ್ರಿವಿಕ್ರಮ್, ಹನುಮಂತ, ರಜತ್. ಈ ಮೂವರಲ್ಲೇ winner, runner, second runner up ಆಗೋದು. ಕೊನೆ ದಿನದ ಶೂಟಿಂಗ್ ಭಾನುವಾರ ಮಧ್ಯಾಹ್ನದಿಂದ ಶುರುವಾಗಲಿದ್ದು, ಈ ಮೂರಲ್ಲಿ ಯಾರು ಬಿಗ್ ಬಾಸ್ ಟ್ರೋಫಿಗೆ ಮುತ್ತಿಡಲಿದ್ದಾರೆ ಎನ್ನುವುದರ ಬಗ್ಗೆ ಕಾದು ನೋಡಬೇಕಿದೆ. ನಿಮ್ಮ ಸಪೋರ್ಟ್ ಯಾರಿಗೆ ಇದೆ ಎಂಬುದನ್ನು ಕಮೆಂಟ್ ಮಾಡಿ. ಹಾಗೆ ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.